ನಮಸ್ಕಾರ ಸ್ನೇಹಿತರೆ, ಗದ್ದೆ ಬಡ್ಸೋಕ್ಕೆ ಗದ್ದೆ ಕುಯ್ಸಿ ಮೆದೆ ಹಾಕಿದ್ವಿ, ಏನು ಸಿಗ್ತಲ್ಲ. ಮಿಷಿನ್ ಫುಲ್ ಡಿಮ್ಯಾಂಡ್ ಆಗ್ಬಿಟ್ಟೈತೆ. ಹೆಂಗೆ ಐತೆ ಅಂದರೆ ಫುಲ್ ಬ್ಯುಸಿ. ಮಿಷಿನ್ 4,500 ರೂಪಾಯಿ ಎಕರೆಗೆ, 5,000 ಆದರೂ ಕೊಡ್ತವ್ರೆ. ಬನ್ನಿ ಹಂಗೆ ಒಂದು ರೌಂಡ್ ಹಾಕ.
ಫುಲ್ ಸೌಂಡು ಏನು ಕೇಳಿಸ್ತಾ ಇಲ್ಲ. ಅಣ್ಣ ಫುಲ್ ರೊಚ್ಚಿಗೆದ್ಬಿಟ್ಟವ್ರೆ, ಎಳ್ದೆಳ್ದು ಎಸಿತ.
ಬಂದ್ರು ಉಣ್ಣಿಕ್ಲೆ ಇವತ್ತು ಖಾಲಿ ಮಾಡೋದಂತ ಉಂಡ್ಬಿಡ್ತಾರೆ. ಮತ್ತೆ
ಆಮೇಲೆ ಕತೆನೇ ಬೇರೆ.
ಉಣ್ಣಾರು ಉಣ್ತಾರ್ಲೆ, ಹೋಗಾರ ಹೋಯ್ತಾರ್ಲೆ ಇವತ್ತು.
ನೋಡು, ಇಷ್ಟೇ ಹುಲ್ಲು
ಉಣ್ಣಾರು ಉಣ್ತಾರ್ಲೆ.
ಇಷ್ಟೇ ಹುಲ್ಲು.
ಇನ್ನ ಮೂರಾರು ಬಂದ್ರು ತೂರ್ಸಂಬರಿ ಎಲ್ಲಾನು ಕಡೆ ತೋರ್ಸು, ಒಂದ್ ಕಡೆ ಸೈಡ್ ಗುಡಿ ಹಾಕ್ಸು.
ಹಾ, ಅವ ನೀಟಾಗಿ ಬರ್ತದೆ.
ಗೌರಮ್ಮ ಸತ್ತೋದ್ಲು, ಫೋನ್ ಇಲ್ಲ ಅಂತ ಹೇಳಿದ್ರು. ಬಾ, ನೀನ್ ಹೆಣ ಮಗ ಬಾ.
ಏಯ್ ಗೌರಮ್ಮ ಅಲ್ಲಕ್ಕ, ಸುಂದರಮ್ಮ ಯಾರು ಗೋರಿ.
ಬಾ ಬಾ.
ಇದ್ ಬೇರೆ ಸುಮ್ಮನೆ ಸುಮ್ಮನೆ
ಹಿಡ್ಕೈಲೆ.
ಒಂದಷ್ಟು ಎಲ್ಲ ತಗೊಬರ ದೊಡ್ಡದ.
ಕಂತೆ ಮೇಲೆ ಕಂತೆ ಹಾಕ್ತಾರಲ್ಲ, ಅಲ್ಲಿ ಇದ್ ಮಾಡಕ.
ಓ, ಎಷ್ಟೊತ್ತಮ್ಮ ಬರೋದು? 8 ಗಂಟೆಗೆ.
ನಮ್ಮ ಬಂಗನ ನೋಡೋದು. ಅವನ ಹೇಳಿ.
ನಂಬರ್ ಅವಶ್ಯ ಮಾಡಿಕೋ.
ಅವನು ಇಲ್ಲಿ ಸಾಂಬಾರ.
ಒಳ್ಳೆ ಕೆಲ್ಸಗಾರ ಕಣ.
ಅನ್ನ ಹೊಡಿ.
ಎಲ್ಲ ಮುಗೀತು ಅನ್ನೋಷ್ಟ್ರಲ್ಲಿ ಲಾಸ್ಟಲ್ಲಿ ಮೆದೆ ಪಕ್ಕ ಒಂದು ಹಾವು, ಅಣ್ಣ ಹುಡುಕಾಡ್ತಾವ್ರೆ ರೊಚ್ಚಿಗೆದ್ದು, ಅದು ಸಿಗ್ನಿಲ್ಲ ಅನ್ನಿಸ್ತೈತೆ, ಹೊರ್ಟೋಯ್ತೇನೋ.